ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಮಂಗಳವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮಂಗಳವಾರ ಅದೆಷ್ಟೇ ಬೇಗ ಎದ್ದು ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರು ಅಥವಾ ಹಿಂದಿನ ದಿನ ಪ್ರಿಪೇರ್ ಮಾಡಿದರೂ ಕೂಡ ಬೆಳಗ್ಗೆ ಲೇಟಾಗಿ ಹೋಗುತ್ತೆ. ಇಷ್ಟು ದಿನ ನಾನು ಮಂಗಳವಾರನೇ ಕಳಸ ತೆಗೆದುಬಿಟ್ಟು ತೊಳೆದು ಪೂಜೆ ಮಾಡ್ತಾಯಿದ್ದೆ. ಮಂಗಳವಾರ ಮತ್ತು ಶುಕ್ರವಾರ ತೆಗಿಬಾರ್ದು ಅಂತ ಹೇಳ್ತಾರೆ. ಸೊ ಹಿಂದಿನ ದಿನ ತೆಗೆದು ಮಾಡೋದು ತುಂಬಾ ಒಳ್ಳೆಯದು. ನಾವು ಮಂಗಳವಾರ ಪೂಜೆ ಮಾಡ್ತೀವಿ ಅಂದರೆ ಸೋಮವಾರ ದಿನ ನೈಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಸಾಮಗ್ರಿಗಳನ್ನು ತೊಳೆದು ಪೂಜೆ ಮಾಡೋದು. ಶುಕ್ರವಾರ ಮಾಡ್ತೀವಿ ಅಂದರೆ ಗುರುವಾರ ತೆಗೆದು ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಿ ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ. ಸೊ ಗೊತ್ತಾದ ಮೇಲೆ ಅದನ್ನು ಫಾಲೋ ಮಾಡ್ತೀನಿ. ಟಿಫನ್ಗೆ ರಾಗಿ ಪಡ್ಡು ಹಾಗೆ ಶೇಂಗಾ ಚಟ್ನಿ ಮಾಡ್ತಿದ್ದೀನಿ. ಬೆಳಗಿನ ಊಟ ಫ್ರೂಟ್ಸು ವೆಜಿಟೇಬಲಿಂದ ಕೂಡಿದರೆ ಆ ಊಟ ತುಂಬಾ ಆರೋಗ್ಯಕರವಾಗಿರುತ್ತೆ. ಪಡ್ಡನ್ನು ಪ್ಲೇನಾಗಿ ಕೊಡೋ ಬದಲು ಒಂದು ಗ್ಲಾಸಷ್ಟು ನೀರಿಗೆ ನಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಪಾಲಕ್ ಸೊಪ್ಪು, ಇದರಲ್ಲಿರುವಂಥ ಹಸಿ ವಾಸನೆ ಹೋಗಬೇಕು. ನಾನಿಲ್ಲಿ ಹಸಿ ಶೇಂಗಾನ ಬಳಸಿ ಚಟ್ನಿ ಮಾಡ್ಕೊಳ್ತಿದ್ದೀನಿ. ಇದನ್ನು ಅಮ್ಮ ಮಾಡ್ತಾಯಿದ್ರು. ನೈಟೇ ಶೇಂಗಾ ನೆನೆ ಹಾಕಿ ಬೆಳಗ್ಗೆ ಚಟ್ನಿ ಮಾಡೋರು, ಟೇಸ್ಟ್ ತುಂಬ ಚೆನ್ನಾಗಿರೋದು. ಹಾಗಾಗಿ ಇವತ್ತು ನಾನು ಮಾಡ್ಕೊಳ್ತಿದ್ದೀನಿ. ನಿನ್ನೆ ಶೇಂಗಾ ಕಾಳು ಸಲಾಡ್ ಮಾಡಿದ್ದೆ, ಇವತ್ತು ಸಲಾಡ್ ಮಾಡಿದರೆ ಮಕ್ಕಳು ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳಿ. ಇನ್ನು ಬೆಂದಿದೆ, ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ರಾಗಿ ಹಿಟ್ಟಲ್ಲಿ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಇನ್ನು ಕ್ಯಾರೆಟ್ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ತಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಒಂದು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರೋವಂಥದ್ದು, ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಈ ಥರ ಮಾಡೋದ್ರಿಂದ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕರ ಅಂತ ಕೂಡ ನಮಗೆ ಅನಿಸುತ್ತೆ. ವೈಭವ್ ಪ್ರತಿಯೊಂದನ್ನು ಫಿಲ್ಟರ್ ಮಾಡಿ ತೆಗಿತಾನೆ ಇರ್ತಾನೆ. ಸೊ ಹಾಗಾಗಿ ಅವನಿಗೆ ಯಾವ ಥರ ಕೊಟ್ಟರೆ ತಿಂತಾನೆ ಅನ್ನೋದೊಂದು ಟ್ರೈ ಮಾಡ್ತಾನೆ ಇರ್ತೀನಿ. ಈ ಥರ ಕೊಟ್ಟರೆ ತಿಂತಾನ, ಆ ಥರ ಕೊಟ್ಟರೆ ತಿಂತಾನ ಅಂತ ಹೇಳಿ. ಸೊ ನಮ್ಮ ಪ್ರಯತ್ನ ಸತತವಾಗಿದ್ದರೆ ಮಕ್ಕಳು ತಿನ್ನೋದನ್ನು ಕಲೀತಾರೆ. ಹಾಕಬೇಕಾದ್ರೂ ಕೂಡ ಸ್ವಲ್ಪ ಎಣ್ಣೆನೋ ಅಥವಾ ತುಪ್ಪನೋ ಹಾಕಿ ಅದ್ರ ಮೇಲೆ ಎಳ್ಳು ಹಾಕಿ ಪಡ್ಡು ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಎಳ್ಳು ಪ್ರತಿನಿತ್ಯ ಅಡುಗೆಯಲ್ಲಿ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದೆ. ಸೊ ಹಾಗಾಗಿ ನಮಗೆ ಒಂದು ಸಾರಿ ಹೆಲ್ತ್ ಕಾನ್ಷಿಯಸ್ ಅನ್ನೋದು ನಮ್ಮ ತಲೆಯಲ್ಲಿ ಬಂತು ಅಂದರೆ ನಮ್ಮ ಮೈಂಡ್ ಸುಮ್ಮನೆ ಕೂರೋದೇ ಇಲ್ಲ, ಏನಾದರೂ ಯೋಚನೆ ಮಾಡ್ತಾನೆ ಇರುತ್ತೆ. ಮಕ್ಕಳಿಗೆ ಯಾವ ಥರ ಕೊಡಬೇಕು, ಏನೇನು ಕೊಡಬೇಕು ಅನ್ನೋದು ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಸೊ ಆದಷ್ಟು ಬೆಳಗಿನ ಟೈಮಲ್ಲಿ ಈ ಥರ ಊಟ ಕೊಟ್ಟಾಗ ಅವರು ಆರೋಗ್ಯವಾಗಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸರಿ ನಾನು ಹಾಕಿರುವಂಥ ಮೆಜರ್ಮೆಂಟ್ ಏನಿದೆ ಪಡ್ಡು ರಾಗಿದು ತುಂಬ ಪರ್ಫೆಕ್ಟಾಗಿ ಬಂದಿದೆ. ನೆಕ್ಸ್ಟ್ ಟೈಮು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಸಾಫ್ಟಾಗಿಯೇ ಬಂದಿತ್ತು. ಎಷ್ಟೋ ಸರಿ ಮಾಡಿದಾಗ ನಾನು ಇಡ್ಲಿ ಮಾಡ್ತಾಯಿದ್ದೆ, ದೋಸೆ ಮಾಡ್ತಾಯಿದ್ದೆ, ಬಟ್ ಅಷ್ಟೊಂದೇನು ಟೇಸ್ಟ್ ಅಂತ ಅನ್ನಿಸ್ತಾ ಇರಲಿಲ್ಲ. ಈ ಸರಿ ತುಂಬಾ ಪರ್ಫೆಕ್ಟಾಗಿಯೇ ಬಂದಿತ್ತು. ಇನ್ನು ಅವರ ಸ್ನ್ಯಾಕ್ಸ್ ಬಾಕ್ಸಿಗೆ ಡ್ರ್ಯಾಗನ್ ಫ್ರೂಟನ್ನು ಕೊಟ್ಟಿದ್ದೀನಿ. ಬೆಳಗ್ಗೆ ತಿನ್ನೋದಕ್ಕೆ ಪಪಾಯ ಕಟ್ ಮಾಡಿದ್ದೆ, ಹಾಗೆ ಲಂಚಿಗೆ ಪಡ್ಡು ಇಟ್ಟಿದ್ದೀನಿ. ನಿನ್ನೆ ದೋಸೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಚಪಾತಿನ ಮಾಡಿ ಲಂಚಿಗೆ ಕೊಟ್ಟಿದ್ದೆ. ಇವತ್ತು ಅದೇ ಅಂದರೆ ಮತ್ತೆ ಬೇಜಾರು ಮಾಡ್ಕೊಳ್ತಾರೆ. ಸೊ ಅದನ್ನು ನೋಡಬೇಕಾಗತ್ತೆ, ಅವ್ರು ಏನು ಬೇಜಾರು ಮಾಡ್ಕೊಳ್ತಾರೆ, ತಿಂದೆ ವಾಪಸ್ ತರಬಾರ್ದಲ್ಲ. ಹಾಗಾಗಿ ವೆಜಿಟೇಬಲ್ ಹಾಕಿರೋದ್ರಿಂದ ನಾನು ಅವರಿಗೆ ಪಡ್ಡನ್ನೇ ಹಿಟ್ಟು ಕಳಿಸ್ತಾ ಇದ್ದೀನಿ. ಈ ಮಳೆಗಾಲ ಚಳಿಗಾಲ ಹೋಗೋವರೆಗೂ ನಾವು ಪಪಾಯನ ರೆಗ್ಯುಲರ್ ಆಗಿ ಕೊಡೋದು ತುಂಬ ಒಳ್ಳೆಯದು. ಎಲ್ಲ ಹಣ್ಣುಗಳನ್ನು ತಿನ್ನೋದು ಒಂದು ಕಡೆ ಆದರೆ ಪಪಾಯ ತಿನ್ನೋದೇ ಒಂದು ಕಡೆ, ಅಷ್ಟೊಂದು ಹೆಲ್ತಿ ಪಪಾಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ರೆಗ್ಯುಲರ್ ಆಗಿ ಕೊಡಿ ಅಂತಲೇ ಹೇಳ್ತೀರಿ. ಇನ್ನು ವೈಶುಗೆ ಸ್ವಲ್ಪ ಕೂದಲು ಜಾಸ್ತಿನೇ ಬಂದಿದೆ. ಇವಾಗ ಅವಳಿಗೆ ದಿನಾಲೂ ಈ ಥರ ಎಣೆದು ಜುಟ್ಲ ಹಾಕಿನೇ ಕಳಿಸ್ತೀನಿ. ನನಗೆ ನಮ್ಮಮ್ಮ ಹಾಕ್ತಾಯಿದ್ರು ಎಷ್ಟೋ ಸರಿ, ನನಗೆ ಇವಾಗಲೂ ನೆನಪಾಗುತ್ತೆ, ಅಮ್ಮ ಬೈತಲ್ಲಿ ಚೆನ್ನಾಗಿ ಬಂದಿಲ್ಲ, ಈ ಕಡೆ ಆಗಿದೆ ಆ ಕಡೆ ಆಗಿದೆ, ಅಮ್ಮ ಮತ್ತೆ ಬಿಚ್ಚೋರು ಹಾಕೋರು, ಬೇಜಾರು ಮಾಡ್ಕೊಳ್ತಾನೆ ಇರಲಿಲ್ಲ. ಇನ್ನು ಸಾಯಂಕಾಲ ಟೈಮಲ್ಲಿ ಕೂದಲೆಲ್ಲ ಹರಡಿದೆ ಅಂತ ಹೇಳ್ಬಿಟ್ಟು ಕರೆದು ಮತ್ತೆ ಬಿಚ್ಚಿ ಹಾಕೋರು. ನಾನು ವೈಶುಗೆ ಇಷ್ಟು ದಿನ ಬರೀ ಒಂದು ರಬ್ಬರ್ ಹಾಕಿ ಕಳಿಸ್ತಾ ಇದ್ದೆ. ಸೊ ಮೊನ್ನೆ ಟ್ರೈ ಮಾಡಿದೆ, ಬರುತ್ತೆ ನೋಡೋಣ ಅಂತ ಹೇಳಿ ಬಂತು. ಅವಳಿಗೂ ಕೂಡ ತುಂಬಾ ಖುಷಿ ಆಯಿತು. ಅವಳಿಗೆ ಅದು ಇಷ್ಟನೋ ಕಷ್ಟನೋ ಗೊತ್ತಿಲ್ಲ, ತಲೆ ಸ್ನಾನ ಮಾಡಿದಾಗ ಒರೆಸ್ಬೇಕಾದ್ರೆ ಬೇಜಾರು ಮಾಡ್ಕೊಳ್ತಿರ್ತಾಳೆ, ತಲೆಗೆ ಎಣ್ಣೆ ಹಚ್ಚಿ ತಲೆ ಬಾಚಬೇಕಾದ್ರೆ ಬೇಜಾರು ಮಾಡ್ಕೊಳ್ತಿರ್ತಾಳೆ. ಇನ್ನು ಜುಟ್ಲ ಹಾಕಿದಾಗ ಎಷ್ಟೊಂದು ಉದ್ದ ಕೂದಲ ಬಂದಿದೆಯಲ್ಲ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಅವ್ರ ಪಪ್ಪಗೆ ತುಂಬಾ ಇಷ್ಟ ಹೆಣ್ಮಕ್ಳಿಗೆ ಇಷ್ಟು ಕೂದಲ ಇರಬೇಕು ಅಂತ ಹೇಳಿ. ಅವಳು ಕೂದಲ ಹೇರ್ ಫಾಲ್ಸ್ ಆಗೋದೇ ಇಲ್ಲ. ನನಗೆ ಅದನ್ನು ನೋಡಿದಾಗ ಆಶ್ಚರ್ಯ ಆಗುತ್ತೆ. ತಲೆ ಸ್ನಾನ ಮಾಡಿದಾಗಿರಲಿ ಅಥವಾ ತಲೆ ಬಾಚ್ದಾಗಿರಲಿ ತುಂಬ ಕಡಿಮೆ, ಒಂದೋ ಎರಡೋ ಬರುತ್ತೆ. ಅಷ್ಟೊಂದು ಹೆಲ್ತಿ ಆಗಿದೆ ಅವಳ ಹೇರು.
ಅವರು ಹೇರು, ಅವರ ಆರೋಗ್ಯ ಚೆನ್ನಾಗಿದೆ ಅಂದರೆ ಅದೆಲ್ಲನೂ ಅವ್ರ ಪಪ್ಪಗೆ ಸೇರಬೇಕಾಗಿರೋಂಥದ್ದು. ಯಾಕಂದರೆ ಪ್ರತಿಯೊಂದೂ ಅಷ್ಟೇ, ಮಕ್ಕಳಿಗೆ ಏನು ತಿನ್ನೋಕೆ ಕೊಡಬೇಕು, ಯಾವ ಥರ ಕೊಡಬೇಕು, ಎಂಥದನ್ನು ಕೊಟ್ಟರೆ ಚೆನ್ನಾಗಿರುತ್ತೆ, ಸೊ ಅದ್ರ ಬಗ್ಗೆನೇ ಮಾತುಗಳು ನಡೀತಾ ಇರುತ್ತೆ ಮನೆಯಲ್ಲಿ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನಮ್ಮ ಡೇ ಸ್ಟಾರ್ಟ್ ಆಗೋದು ಮಕ್ಕಳ ವಿಚಾರದ ಮಾತುಗಳಿಂದನೇ, ಎಂಡ್ ಆಗೋದು ಕೂಡ ಅವ್ರ ಮಾತುಗಳಿಂದನೇ. ಇನ್ನು ಇವರನ್ನು ಕಳಿಸಿ ಬಂದು ಮುಂದಿನ ಏನು ಕೆಲಸ ಇದೆ ಅದನ್ನು ಮಾಡ್ಕೊಳ್ತೀನಿ. ಚಟ್ನಿ ಹಾಕಿರುವಂಥದ್ದು ಏನಿದೆ ಅದೆಲ್ಲನೂ ಒರೆಸಿ ಮಿಕ್ಸಿನ ಎತ್ತಿಟ್ಕೊಳ್ತಿದ್ದೀನಿ. ಏನೇ ಆಗಿರಲಿ, ವಸ್ತುಗಳು ನಾವು ತೊಗೊಂಡು ಬಂದ ಮೇಲೆ ಅದು ಎಷ್ಟು ವರ್ಷ ಆದರೂ ಕೂಡ ಹೊಸ್ದಾಗಿದೆಯಲ್ಲ ಅಂತ ಅನ್ನಿಸ್ತಾನೇ ಇರಬೇಕು. ಯಾರಾದರೂ ನೋಡಿದಾಗ ಇದು ಎಷ್ಟು ವರ್ಷ ಆಯಿತಾ ತೊಗೊಂಡ ಅಂತ ಕೇಳಬೇಕು. ಆ ಥರ ಅದನ್ನು ಮೇಂಟೈನ್ ಮಾಡಬೇಕು ಅನ್ನೋ ತುಂಬಾ ಆಸೆ ನನಗೆ. ಅದು ಯಾವಾಗಲೂ ಹೊಸ ಥರನೇ ಇರಬೇಕು. ನಾನು ಎಷ್ಟೋ ಟೈಮ್ ಕಿಚನಲ್ಲಿನೇ ಕಳೀತಾ ಇರ್ತೀನಿ, ತೊಳೆದಿದ್ದೇ ತೊಳೆದಿರೋದು ಅಥವಾ ಒರೆಸಿದ್ದೇ ಒರೆಸೋದು ಮಾಡ್ತಾನೆ ಇರ್ತೀನಿ. ನನಗೆ ಈ ಕೆಲಸ ತುಂಬಾ ಖುಷಿ ಕೊಡುತ್ತೆ. ಈ ವರ್ಷ ನನಗೆ ಚೆನ್ನಾಗಿ ಬಂದಿಲ್ಲ ಅಂತಲೇ ಅನ್ನಿಸ್ತಾ ಇತ್ತು. ಮೊನ್ನೆ ತಾನೇ ತೊಗರಿಬೇಳೆ ಒಂದು ಐದು ಆರು ದಿನ ಅದನ್ನು ಒಣಗಿಸಿ ಕೇರಿ ಎಷ್ಟೊಂದೆಲ್ಲ ಕಷ್ಟ ಆಯಿತು. ಅದರಿಂದ ನನಗೆ ಅಲರ್ಜಿ ಕೂಡ ಆಗ್ಬಿಟ್ಟಿತ್ತು, ಕಣ್ಣೆಲ್ಲ ಸ್ವೆಲ್ ಬಂದಿತ್ತು. ಇವಾಗ ಗೋಧಿ ಕೂಡ ಅದೇ ಥರ ಆಗಿದೆ. ಹೋಲ್ಸೇಲಲ್ಲಿ ತೊಗೊಂಡು ಬಂದರೆ ಸ್ವಲ್ಪ ದಿನ ಇರುತ್ತೆ ಅಂತ ಹೇಳಿ ತರಿಸಿದ್ರೆ ಇದನ್ನು ಫೇಸ್ ಮಾಡಬೇಕಾಗತ್ತೆ. ಸೊ ಆದಾಗ ತೊಗೊಂಡು ಬಳಸೋದು ತುಂಬ ಒಳ್ಳೆಯದು. ಇಲ್ಲ ಅಂದರೆ ತೊಗೊಂಡು ಬಂದ ತಕ್ಷಣವೇ ಅಕ್ಕಿಯಲ್ಲಿ ಕಲಸುವಂಥ ಪೌಡ್ರ್ ಏನಿರುತ್ತೆ ಅದೆಲ್ಲದಕ್ಕೂ ಕಲಸಿಟ್ಬಿಡ್ಬೇಕು. ನಾವು ಜಿನ್ನಿಗೆ ಹಾಕ್ಸ್ಕೊಂಡು ಬರ್ತೀವಿ ಅಂತಂದರೆ ಖಂಡಿತ ಅದನ್ನೆಲ್ಲ ಒಂದೆರಡು ಮೂರು ಸರಿ ಚೆನ್ನಾಗಿ ತೊಳೆದು ಹಾಕ್ಸ್ಕೊಂಡು ಬಂದರೂ ಚಿಂತೆ ಇಲ್ಲ. ಒಂದು ಸರಿ ಹುಳ ಆದರೆ ಎಲ್ಲ ಕೆಟ್ಟೋಗ್ಬಿಡುತ್ತೆ ಗೋಧಿ. ನೋಡಿ, ಅದರಲ್ಲಿ ಎಷ್ಟೊಂದು ಪೌಡ್ರ್ ಆಗಿದೆ. ನಾನು ರೀಸೆಂಟಾಗಿ ಗೋಧಿ ಹಿಟ್ಟು ಹಾಕಿಸಿದಾಗ ಅದರಲ್ಲಿ ಏನೂ ಕಾಣಿಸ್ಲೇ ಇಲ್ಲ. ಈಗ ಎರಡು ಮೂರು ದಿನಗಳಿಂದ ಈ ಥರ ಆಗಿದೆ. ಇದನ್ನು ಮತ್ತೆ ಎರಡು ದಿನ ಮೂರು ದಿನ ಮೇಲೆ ತೊಗೊಂಡೋಗಿ ಅದನ್ನೆಲ್ಲ ಒಣಗಿಸಿ ಮತ್ತೆ ಸಾಯಂಕಾಲ ತರಬೇಕು, ಈ ಕೆಲಸ ಮಾಡ್ಕೋಬೇಕು. ನನಗಂತೂ ನಿಜ ಬೇಜಾರಾಗೋಯ್ತು. ಎಷ್ಟೊಂದು ಪೌಡ್ರ್ ಆಗಿದೆ ಅಂದರೆ ನೋಡಿ, ಈ ಥರ ಆಗಿದೆ, ಚಿಕ್ಕ ಚಿಕ್ಕದಾಗಿ ನುಷಿ ಆಗ್ತಿದೆ. ಇವಾಗ ಇದನ್ನು ಒಂದೆರಡು ದಿನ ಮೂರು ದಿನ ಕ್ಲೀನ್ ಮಾಡಿ ಮತ್ತೆ ನಾನು ಪೌಡ್ರನ್ನ ಕಲಸಿಡ್ತೀನಿ. ಹಾಕ್ಸ್ಕೊಳ್ಳೋ ಟೈಮಲ್ಲಿ ತೊಳೆದ್ರೂ ಚಿಂತೆ ಇಲ್ಲ ಅಂತ ಹೇಳಿ. ಹಾಗೆ ಎಣ್ಣೆ ಖಾಲಿಯಾಗಿತ್ತು, ತರಿಸ್ಕೊಂಡಿದ್ದೆ. ಐದು ಲೀಟ್ರ್ ಹಿಡಿಯೋಂಥ ಬಾಕ್ಸನ್ನು ಕೊಟ್ಟಿದ್ದೆ. ತೊಗೊಂಡು ಬರಬೇಕಾದ್ರೆ ಚೆಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಲೀಟ್ರನ್ನ ಅದರೊಳಗಡೆ ಹಾಕ್ಸ್ಕೊಂಡು ಒಂದು ಲೀಟ್ರದ್ದು ಬಾಟಲಲ್ಲಿ ತೊಗೊಂಡು ಬಂದಿದ್ದಾರೆ. ಶೇಂಗಾ ಎಣ್ಣೆ ಬಳಸೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಎಣ್ಣೆ ನಾವು ಅಡುಗೆಯಲ್ಲಿ ಅದು ಮಿತವಾಗಿದ್ದರೆ ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಐದು ಲೀಟ್ರ್ ಎಣ್ಣೆ ಎರಡರಿಂದ ಮೂರು ತಿಂಗಳಲ್ಲಿ ನಾನು ಬಳಸ್ತೀನಿ. ಎಣ್ಣೆ ಐಟಮ್ ತುಂಬಾ ಕಡಿಮೆ ಮನೆಯಲ್ಲಿ ಮಾಡೋದು, ಹಾಗಾಗಿ ನನಗೆ ಇಷ್ಟು ದಿನಗಳವರೆಗೂ ಬರುತ್ತೆ. ಆ ದೀಪಕ್ಕೆ ಅಂತ ಹೇಳ್ಬಿಟ್ಟು ನಾನು ಸಪ್ರೇಟ್ ಆಗಿರುವಂಥ ಎಣ್ಣೆನೇ ಬಳಸ್ತೀನಿ. ಹಾಗೆ ಇದ್ರ ಜೊತೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಮಸ್ಟರ್ಡ್ ಆಯಿಲ್ ಅಂತ ಕೂಡ ಬಳಸ್ತಾ ಇರ್ತೀನಿ. ಹಾಗಾಗಿ ನನಗೆ ಅಷ್ಟು ದಿನಗಳವರೆಗೂ ಬರುತ್ತೆ. ನಾನಿಲ್ಲಿ ಕೆಳಗಡೆ ಇಟ್ಕೊಳ್ತೀನಿ. ಯಾಕಂದರೆ ಎಣ್ಣೆ ಐಟಮ್ ಏನಿದೆ ಅದು ನಾವು ತೊಗೋಬೇಕಾದ್ರೆ ಚೆಲ್ಲಿದರೆ ಕಷ್ಟ ಅಂತ ಹೇಳಿ ಜಾಸ್ತಿ ತೊಗೊಂಡು ಬಂದಾಗ ಕ್ಯಾನಲ್ಲಿದ್ದರೆ ಏನೂ ಅನಿಸಲ್ಲ. ಈ ಥರ ಡಬ್ಬದಲ್ಲಿ ಹಾಕಿಟ್ಟಾಗ ನಾವು ಅದನ್ನು ತುಂಬಾ ಕೇರ್ ಮಾಡಿ ಇಡಬೇಕಾಗತ್ತೆ. ನಾನು ಇದನ್ನು ಕೊಬ್ಬರಿ ಎಣ್ಣೆ ಹಾಕ್ಸ್ಕೊಂಡು ಬಂದಿರೋಂಥದ್ದು. ಒಂದು ಐದು ಕೆ ಜಿ ಕೊಬ್ಬರಿ ತೊಗೊಂಡು ನಾವು ಜಿನ್ನಿ ಮಾಡಿಸಿದ್ರೆ ಒಂದು ಎರಡೂವರೆ ಲೀಟರ್ ಅಥವಾ ಮೂರು ಲೀಟ್ರ್ವರೆಗೂ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಎಕ್ಸಾಕ್ಟಾಗಿ ಎಷ್ಟು ಬರುತ್ತೆ ನನಗೂ ಗೊತ್ತಿಲ್ಲ. ಈ ಕ್ಯಾನ್ ಏನಿದೆ ಅಲ್ಲ, ಇದ್ರ ತುಂಬಿ ಒಂದು ಹಾಫ್ ಲೀಟರ್ ಬಾಟಲ್ ಏನೋ ಬಂದಿತ್ತು. ಅದು ಕೂಡ ಅಷ್ಟೇ, ಯಾವುದಾದ್ರೂ ಬೆಳಿಗ್ಗೆ ನಾವು ವೆಜಿಟೇಬಲ್ ಮಾಡಿದಾಗ ಆ ಎಣ್ಣೆನ ಬಳಸೋದು ತುಂಬ ಒಳ್ಳೆಯದು. ಕೊಬ್ಬರಿಗೆ ಆಯಸ್ಸು ಜಾಸ್ತಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆ ಹಾಗೆ ಶೇಂಗಾ ಎಣ್ಣೆನ ಬಳಸ್ತಾ ಇರ್ತೀನಿ. ಪ್ಯಾಕೆಟ್ ಆಯಿಲ್ ಬಳಸೋ ಬದಲು ಪ್ಯೂರ್ ಆಗಿರುವಂಥ ಶೇಂಗಾ ಎಣ್ಣೆನೇ ಸಿಗುತ್ತೆ, ಅದನ್ನೇ ಬಳಸಿ, ತುಂಬ ಒಳ್ಳೆಯದು. ಇನ್ನು ಅದನ್ನೆಲ್ಲ ಕೆಳಗಡೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಹಾಗೆ ನಾನು ಕೆಲಸ ಮಾಡ್ತಾಯಿದ್ದೆ, ಬೆಲ್ಲಾಯಿತು. ಯಾರು ಅಂತ ಬಂದು ನೋಡಿದಾಗ ಕಿವಿ ಮತ್ತು ಬಾಯಿ ಎರಡೂ ಇಲ್ಲ ಅವ್ರಿಗೆ. ಅವರು ಒಂದು ಪಾಂಪ್ಲೇನ್ ಥರ ಒಂದು ಶೀಟ್ನ ಹಿಡ್ಕೊಂಡು ಬಂದಿದ್ದರು. ಅದನ್ನು ಕೊಡ್ತಾರೆ, ಓದಿ ನಮ್ಮ ಕೈಲಾದಷ್ಟು ಅವರಿಗೆ ಸಹಾಯ ಮಾಡೋದು. ಈ ಥರ ಮಾಡೋದ್ರಿಂದ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಏನು ಹೇಳ್ತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯವಾಗಿರುವಂಥ ಮಾತು. ನಾನು ಅವರಿಗೆ ನನ್ನ ಕೈಲಾದಷ್ಟು ದುಡ್ಡನ್ನು ಕೊಟ್ಟು ನೀರು, ಬಿಸ್ಕೆಟು ಹಾಗೆ ಶೂ ಬೇಕು ಅಂತ ಕೇಳ್ತಾಯಿದ್ರು. ಸೊ ಅದನ್ನು ಕೊಟ್ಟು ಕಳಿಸ್ದೆ. ಹಸ್ಬೆಂಡಿಗೆ ಗೊತ್ತಿಲ್ಲದೆ ನಾನು ಸುಮಾರು ಜನ ಯಾರಾದರೂ ಬಂದಿದ್ದಾರೆ ಅಂದರೆ ಖಂಡಿತ ಏನಿರುತ್ತೆ ನಾನು ಅದನ್ನು ಕೊಡ್ತೀನಿ. ಯಾವತ್ತೂ ನಮ್ಮ ಮನೆಗೊಬ್ರು ಏನಾದರೂ ಕೇಳ್ಕೊಂಡು ಬಂದಿದ್ದಾರೆ ಅಂದರೆ ಬರೀ ಕೈಲೇ ಕಳಿಸ್ಬಾರ್ದು ಅಂತ ಹೇಳಿ ನಮ್ಮಮ್ಮ ನನಗೆ ಹೇಳ್ತಾನೆ ಇರ್ತಾರೆ. ನಾನು ಚಿಕ್ಕ ವಯಸ್ಸಲ್ಲಿನೇ ಯಾರಾದರೂ ಭಿಕ್ಷುಕರು ಬಂದರೆ ಕೈಯಲ್ಲಿ ಒಯ್ದು ನೀಡ್ತಾ ಇರಲಿಲ್ಲ. ಒಂದು ಮರ ತೊಗೊಳ್ತಿದ್ದೆ, ಅದರಲ್ಲಿ ಎರಡು ಸೇರು ಸೇರು ಜೋಳನ ತೊಗೊಂಡೋಗಿ ನೀಡ್ತಾ ಇದ್ದೆ. ಸೊ ನಾವು ಏನೇ ಮಾಡಿದ್ರೂ ನಮಗೆ ಒಳ್ಳೆಯದಾಗತ್ತೆ ಅನ್ನೋದೊಂದು ನಂಬಿಕೆ. ನನ್ನ ಮನೆಗೆ ಗ್ಯಾಸ್ ಕೊಡೋಕೆ ಬರ್ತಾರೆ ಒಬ್ಬರು ಅಂಕಲ್ಲು, ಅವರಿಗೆ ಟೀ ಶರ್ಟ್ ಅಂತೆ, ಪ್ಯಾಂಟ್ ಅಂತೆ, ಹಾಗೆ ಹಾಲು ಕೊಡೋಕೆ ಬರ್ತಾರೆ ಅಂಕಲ್ಲು, ಅವ್ರಿಗೆ ಶರ್ಟ್ ಅಂತೆ. ಸೊ ಕೊಡ್ತಾನೆ ಇರ್ತೀನಿ. ಹಾಕ್ಕೊಂಡಾಗ ಅವರು ನೆನೆಸ್ತಾರೆ, ಆ ಖುಷಿನೇ ಬೇರೆ. ನನಗೆ ಒಬ್ಬರು ನೆನೆಸ್ತಾರೆ ಅಥವಾ ಅದು ಏನೋ ಒಂಥರ ಆ ಹೊಗಳಿಕೆ ಏನಾದರೂ ಅವ್ರ ಕಡೆಯಿಂದ ಬರುತ್ತೆ ಅನ್ನೋದಕ್ಕಿಂತ ನಮ್ಮ ಮನಸ್ಸಿಗೆ ಆಗುವಂಥ ಖುಷಿ ಇದೆಯಲ್ಲ, ಅದು ಬೇರೆ ಲೆವೆಲಲ್ಲಿರುತ್ತೆ. ಹಾಗಾಗಿನೇ ನನಗೆ ಇನ್ನೊಬ್ರಿಗೆ ಕೊಡೋದು ಅಂದರೆ ತುಂಬಾ ಇಷ್ಟ. ಇವತ್ತು ಕಾಯಿಲ್ ತೆಗೆದು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ನನಗೆ ಆ ಕಾಯಿಲ್ ನೋಡಿದ ತಕ್ಷಣ ಶಾಕ್ ಆಗೋಯ್ತು. ಈ ತೊಗೊಂಡು ಬಂದಾಗಿಂದ ಇಷ್ಟು ಹೊಲ್ಸಾಗೋವರೆಗೂ ಯಾವತ್ತೂ ಬಿಟ್ಟೇ ಇರಲಿಲ್ಲ. ಅಂದರೆ ಈ ಮಳೆ ಬಂದಿರೋದ್ರಿಂದ ನೀರು ಕೂಡ ಡ್ಯಾಮ್ ನೀರು ಯಾವ ಥರ ಇದೆ ಸೇಮ್ ಅದೇ ಥರನೇ ಬರ್ತಾ ಇರತ್ತೆ. ಭಾಳ ಕೆಂಪು ಮಣ್ಣು ಕುಂತಿದೆ. ಅದು ನೋಡಿದ ತಕ್ಷಣ ಫುಲ್ಲು ಅದ್ರ ಮೇಲೆಲ್ಲ ಈ ಚಿಕ್ಕ ಚಿಕ್ಕದಾಗಿ ಧೂಳೆಲ್ಲ ಕೂತು ಗೊಜ್ಜಲು ಥರ ಆಗೋಗ್ಬಿಟ್ಟಿತ್ತು ಅದು. ಅಯ್ಯೋ, ಇದೇನು ಕ್ಲೀನ್ ಆಗಲ್ಲ ಅಂತಲೇ ಅನ್ನಿಸ್ತಾ ಇತ್ತು ನನಗೆ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ರೆ ಮತ್ತು ಫಿಲ್ಟ್ರ್ ಏನಿದೆ ಸರ್ವಿಸ್ ಅವ್ರನ್ನ ಕರಿಬೇಕಾಗ್ತಾಯಿತ್ತು. ಅಷ್ಟೊಂದು ಎಲ್ಲ ಕೆಟ್ಟೋಗಿದೆ ಅದು ಒಳಗಡೆ. ನೋಡಿ ತೋರಿಸ್ತೀನಿ ಅದನ್ನು. ನಾನು ಹಾಗೆ ಯಾವ ಥರ ಕ್ಲೀನ್ ಮಾಡ್ತೀನಿ ರೆಗ್ಯುಲರ್ ಆಗಿ ಅನ್ನೋದು ಕೂಡ ತೋರಿಸ್ತೀನಿ. ನೋಡಿ ಈ ಥರ ಆಗಿದೆ ಇದು. ಇಷ್ಟೊಂದು ಯಾವತ್ತೂ ಆಗಿರಲಿಲ್ಲ. ಕಾಯಿಲ್ ಏನಾದರೂ ಗಲೀಜಾಯಿತು ಅಂದರೆ ನೀರು ಕೂಡ ಸ್ವೀಟಾಗಿ ಬರಲ್ಲ ನಮಗೆ, ಸಪ್ಪೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಲ್ಲಿ ಕಾಯಿಲ್ ಕೂಡ ಹಾಳಾಗೋಗ್ಬಿಡುತ್ತೆ. ನೋಡಿ ಎಷ್ಟೊಂದಾಗಿದೆ ಅಂದರೆ ನನಗಿದು ಕ್ಲೀನ್ ಆಗುತ್ತೋ ಇಲ್ಲೋ ಅಂತಲೇ ಅನ್ನಿಸ್ತಾ ಇತ್ತು. ನಾವು ಅದನ್ನು ಸಿಂಕಲ್ಲಿ ತೊಳೆಯೋಕ್ಕಾಗಲ್ಲ, ಈ ಥರ ಒಂದು ಕೆಳಗಡೆ ಕೂತು ಈ ಥರ ಕುಟ್ಟಬೇಕು ಅದನ್ನು. ಅವಾಗೇನೆ ಅದರಲ್ಲಿರುವಂಥ ಹೊಲಸೆಲ್ಲ ಅದು ಬಿಟ್ಟು ಕ್ಲೀನ್ ಆಗುತ್ತೆ. ಇಷ್ಟೇ ಕ್ಲೀನ್ ಆಗಿದ್ದು. ಎಷ್ಟೊತ್ತು ಅದನ್ನೆಲ್ಲ ನಾನು ಕೆಳಗಡೆ ಕುಟ್ಟಿ ಕ್ಲೀನ್ ಮಾಡಿದರೂ ಕೂಡ ಫೈನಲ್ ಆಗಿ ಈ ಥರ ಆಗಿದೆ. ಇಲ್ಲಿ ಬಂದು ಕೂಡ ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದು ನೀರೆಲ್ಲ ಚೆಲ್ತಾ ಇದ್ದೀನಿ. ಇವಾಗ ಕೂಡ ಬರೀ ಮಣ್ಣು ಮಣ್ಣು ಅಂತಲೇ ಬರ್ತಿದೆ. ಮುನ್ಸಿಪಲ್ ನೀರು ಏನು ಬರುತ್ತೆ ಆ ಟೈಮಲ್ಲಿ ಫಿಲ್ಟರ್ನ ಆಫ್ ಮಾಡಿ ಅಂತಲೇ ಹೇಳಿದ್ದಾರೆ. ಮಾಡಿದರೂ ಕೂಡ ಈ ಥರ ಆಗಿದೆ. ಅದು ಯಾಕಾಗಿದೆ ಅಂತಲೇ ಗೊತ್ತಿಲ್ಲ. ಸಿಂಟೆಕ್ಸ್ ಮೇ ಬಿ ಗಲೀಜಾಗಿದೆನೋ ಏನೋ. ಏಕೆಂದರೆ ಮಳೆ ನೀರು ಬರ್ತಿರೋದ್ರಿಂದ ನಾವು ಒಂದು ತಿಂಗಳಿಗೆ ಒಂದು ಸರಿ ತೊಳೆದ್ರೂ ಕೂಡ ಸಿಂಟೆಕ್ಸಲ್ಲಿ ಗಲೀಜು ಆಗೇ ಆಗುತ್ತೆ. ನೀರು ಬರೀ ಒಂಡು ನೀರೇ ಬರುತ್ತಿರೋದು ಇವಾಗ. ನೋಡಬೇಕು, ಅದು ಭಾಳ ದಿನ ಬರಲ್ಲ ಅಂತಲೇ ಅನಿಸುತ್ತೆ. ಯಾಕಂದರೆ ಈ ಥರ ಆಯಿತು ಅಂದರೆ ನೀರು ಕೂಡ ಸ್ವೀಟಾಗಿ ಬರಲ್ಲ ನಮಗೆ. ಇನ್ನು ಕಾಯಿಲ್ನೆಲ್ಲ ಹಾಕಿ ಜೋಡಿಸಿದ್ದಾಗಿದೆ. ಕಿಚನ್ ಕೆಲಸ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ನಾನು ಅಮೆಝಾನಿಂದ ರೀಸೆಂಟಾಗಿ ಇದನ್ನು ತರಿಸ್ಕೊಂಡಿದ್ದು. ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಈ ಥರ ಎಣ್ಣೆ ಬಾಟಲು ಅಥವಾ ಸ್ಪೂನು, ಪೆನ್ನು ಏನಾದರೂ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಬಾಟಲ್ ಇಡೋಣ ಅಂತಲೇ ತರಿಸಿದ್ದು. ಮುಂಚೆ ಒಂದು ಕಟ್ಟಿಗೆದು ಇಟ್ಟಿದ್ದೆ, ಅದು ಭಾಳ ದೊಡ್ಡದಿರೋದ್ರಿಂದ ಗ್ಯಾಸು ಭಾಳ ಮುಂದಕ್ಕೆ ಕೂರ್ತಾಯಿತ್ತು. ಮೊನ್ನೆ ಲಕ್ಷ್ಮೀ ಪೂಜೆಗೆ ಅಮ್ಮ ಬಂದಾಗ ಹೇಳ್ತಾನೆ ಇರೋರು, ಏನಾದರೂ ಸ್ವಲ್ಪ ಕೈ ತಪ್ಪಿದರೆ ಎಲ್ಲನೂ ಕೆಳಗೆ ಬಿದ್ದೋಗುತ್ತೆ, ಇದು ಭಾಳ ಮುಂದಕ್ಕಿದೆ ಗ್ಯಾಸು, ಸ್ವಲ್ಪ ಹಿಂದಕ್ಕೆ ಇಟ್ಕೋ ಅಂತ ಹೇಳಿ. ಆವಾಗ ನನಗೆ ಎಣ್ಣೆ ಬಾಟಲ್ ಇಡೋದಕ್ಕೆ ಅಲ್ಲಿ ಜಾಗನೇ ಇರಲಿಲ್ಲ. ಸೊ ನಾನು ಅಮೆಜಾನ್ನಲ್ಲಿ ಅದನ್ನು ನೋಡಿ ತರಿಸ್ಕೊಂಡಿದ್ದೀನಿ. ನೋಡಿ ಇಷ್ಟೇ ಇರೋದು. ನಾನು ಪೂರ್ತಿ ಅದನ್ನು ಕೊನೆಗೆ ಇಟ್ಟಿದ್ದೆ. ಒಂದು ಬಾ ಒಂಥರ ಕಟ್ಟಿಗೆದ್ದು ಟ್ರೇ ಬರುತ್ತೆ, ಅದನ್ನು ಇಟ್ಟಿದ್ದೆ ಇಂದ. ಸೊ ಜಾಗ ಇರಲಿಲ್ಲ, ಹಾಗಾಗಿ ಇದನ್ನು ತರಿಸಿದ್ದೀನಿ. ಪರ್ಫೆಕ್ಟಾಗಿ ಕೂತಿದೆ ಅಲ್ಲಿ.
ವುಡ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತರಿಸಿದ್ದು. ಅದರಲ್ಲೇ ನಮಗೆ ಪ್ಲಾಸ್ಟಿಕಲ್ಲಿ ಕೂಡ ಸಿಗುತ್ತೆ. ಇನ್ನು ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಮಧ್ಯಾಹ್ನ ಅಡುಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಇನ್ನು ಪಾತ್ರೆಗಳೆಲ್ಲ ತೊಳೆದಿರೋದು ಏನಿತ್ತು ಅದೆಲ್ಲ ಹಾರಿದೆ, ತೆಗೆದಿಟ್ಟು ಜೋಳದ ಕಡುಬು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಇದು ಹಸ್ಬೆಂಡಿಗೆ ತುಂಬ ಇಷ್ಟ ಆಗುತ್ತೆ, ಭಾಳ ಈಸಿ ಕೂಡ ಮಾಡ್ಕೊಳ್ಳೋದು, ಒನ್ ಪಾಟ್ ಮೀಲ್ ಥರ. ನಾವು ಅನ್ನ ಬೇಳೆ ಮಾಡೋದಕ್ಕೆ ಬೇಜಾರಾಗ್ತದೆ, ತಿಂದು ತಿಂದು ಬೇಜಾರಾಗಿದೆ ಅಂದರೆ ಈ ಮಂಗಳವಾರ ಎಲ್ಲ ನಾನು ರೊಟ್ಟಿ ಮಾಡ್ತಿರಲ್ಲ, ಅಂಥ ಟೈಮಲ್ಲಿ ಈ ಥರ ಕಡುಬುಗಳನ್ನು ಮಾಡ್ಕೋಬೋದು. ಈ ಥರ ಸಜ್ಜಿ ಕಡುಬು, ಜೋಳದ ಕಡುಬು, ಹಾಗೆ ಗೋಧಿ ಕಡುಬು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಬಿಸಿನೀರಲ್ಲಿನೇ ಅದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಅಮ್ಮ ಜಾಸ್ತಿ ಗೋಧಿ ಕಡುಬು ಮಾಡ್ತಾಯಿದ್ರು, ಮೆಂತೆ ಕಡುಬು ಅಂತ ಹೇಳೋರು. ಅವ್ರಿಗೂ ತುಂಬ ಇಷ್ಟ ಆಗೋದು. ನಾವು ಮಧ್ಯಾಹ್ನ ಮಾಡ್ತೀವಿ ಅಂದರೆ ಬೆಳಗ್ಗೆ ಊಟ ಆದ ತಕ್ಷಣವೇ ಹಿಟ್ಟಿಟ್ಟು ಕೊಟ್ಬಿಡೋರು. ಚಿಕ್ಕ ಚಿಕ್ಕದಾಗಿ ಕಡಿತಾ ಇದ್ವಿ, ತುಂಬ ಚೆನ್ನಾಗಿರೋದು. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕ್ತಿದ್ದೀನಿ. ಇನ್ನು ಈ ಥರ ಇದಕ್ಕೂ ದೊಡ್ಡದಾಗಿ ಕಡ್ಕೋಬೋದು, ಇಲ್ಲ ಇದಕ್ಕೂ ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಕೋಬೋದು. ನಮಗೆ ಯಾವ ಸೈಜಲ್ಲಿ ಕಡುಬು ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ಇದನ್ನೆಲ್ಲ ಕಡಿಯೋದಕ್ಕೆ ಟೈಮ್ ಆಗುತ್ತೆ, ಎಲ್ಲಿ ಕೂತು ಕಡಿಯೋದು ಅಂತ ಅಂದರೆ ಖಂಡಿತ ರೊಟ್ಟಿ ಥರ ಸ್ವಲ್ಪ ಅಗಲ ತೀಡ್ಕೊಂಡು ಡೈಮಂಡ್ ಶೇಪಲ್ಲೋ ಅಥವಾ ಸ್ಕ್ವೇರ್ ಶೇಪಲ್ಲೂ ಕಟ್ ಮಾಡಿ ಕೂಡ ಮಾಡಿ ಮಾಡ್ಕೋಬೋದು. ಜೋಳದ ಕಡುಬು ಹಿಂಗೆ ಮಾಡಿದ್ರೇ ಚೆಂದ. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಕಾಯ್ದಕ್ಕಿಟ್ಬಿಟ್ಟು ಸ್ಟೀಮ್ ಕೊಡ್ತಿದ್ದೀನಿ. ಸ್ಟೀಮರ್ ಇದ್ದರೆ ಅದನ್ನೇ ಬಳಸಿ, ಇರದೇ ಇರೋದ್ರಿಂದ ಜಾರಿಯಲ್ಲಿ ಹಾಕಿ ಸ್ಟೀಮ್ ಕೊಡ್ತಿದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ ಹಾಗೆ ಎರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಹುಣಸೆ ಹಣ್ಣು ಹಾಕೋ ಬದಲು ನಿಂಬೆಹಣ್ಣು ಅಥವಾ ಟೊಮೆಟೊ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಮಗೆ ಸ್ವಲ್ಪ ಹೆಸರು ಥರ ಬೇಕು, ರುಚಿ ಚೆನ್ನಾಗಾಗಬೇಕು ಅಂದರೆ ಖಂಡಿತ ಹುಣಸೆ ಹಣ್ಣನ್ನೇ ಹಾಕಿ ಮಾಡಿ. ಇಲ್ಲಿ ಸೊಪ್ಪು ಹಾಕೋಬೋದು. ನನಗೆ ಈ ಒಂದು ಹದಿನೈದು ದಿನ ಆಯ್ತೇನೋ ಅಸಲು ಮನೇಲಿ ಮೆಂತ್ಯ ಸೊಪ್ಪೇ ಇಲ್ಲ. ಮೇಲೆ ಹಾಕಿದ್ದೆಲ್ಲ ಜಾಸ್ತಿ ಮಳೆ ಬಂದು ಕೊಳ್ತೋಗ್ಬಿಡ್ತು.
ಹೊರಗಡೆ ಕೂಡ ಸಿಕ್ಕೇ ಇಲ್ಲ. ನೋಡಿ, ಈ ಥರ ಮುಟ್ಟಿ ನೋಡಿದಾಗ ಕೈಗೆ ಅಂಟಬಾರ್ದು, ಆವಾಗೇನೆ ಕುದ್ದಿರುತ್ತೆ. ಏನಿಲ್ಲ, ಇಟ್ಟ ಮೇಲೆ ಒಂದು ಐದು ನಿಮಿಷ ಅಷ್ಟೇ, ಲೋ ಫ್ಲೇಮಲ್ಲಿ ಐದು ನಿಮಿಷ ಸ್ಟೀಮ್ ಕೊಟ್ಟರೆ ಸಾಕು. ಇಲ್ಲಿ ನಾನು ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿಯಲ್ಲಿ ಇರುವಂಥ ಹಸಿ ವಾಸನೆ ಹೋಗುವವರೆಗೂ. ನಮಗೆ ಹಸಿ ಮೆಣಸಿನ್ಕಾಯಿ ಬೇಡ ಅಂದರೆ ಖಂಡಿತ ಅದನ್ನು ತೆಗೆದು ಒಣ ಖಾರ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಬ್ಯಾಲೆನ್ಸ್ಗೋಸ್ಕರ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಇನ್ನು ಹುಣಸೆ ರಸ. ಇವಾಗ ಇದನ್ನು ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಒಂದು ಮುಕ್ಕಾಲು ಪರ್ಸೆಂಟ್ ಕುದ್ದಿದೆ ಅಂದಮೇಲೆ ನಾನಿಲ್ಲಿ ಕಡುಬನ್ನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ನೀರು ನೀರಿದ್ದಾಗೇ ಕಡುಬು ಹಾಕ್ಕೊಂಡ್ರೆ ಕಡುಬು ಕೂಡ ಅದೆಲ್ಲನೂ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿ ನಾವು ಚೆನ್ನಾಗಿ ಕಲಸಿ ಇದಕ್ಕೆ ಎರಡು ಸ್ಪೂನಷ್ಟು ಶೇಂಗಾ ಪುಡಿ ಹಾಕ್ತಿದ್ದೀನಿ. ಇದು ಕಂಪಲ್ಸರಿ ಹಾಕಲೇಬೇಕು, ಆವಾಗೇ ರುಚಿ ಚೆನ್ನಾಗಿ ಅನಿಸೋದು. ಈ ಥರ ಅಡುಗೆಗಳು ಹಸ್ಬೆಂಡಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವ್ರಿಗೇನು ಇಷ್ಟನೋ ಅದೇ ಥರದ್ದನ್ನೇ ನಾನು ಮಾಡ್ತಾ ಇರ್ತೀನಿ. ಇನ್ನು ಚಳಿಗಾಲ ಮಳೆಗಾಲದಲ್ಲಂತೂ ಹೇಳಂಗಿಲ್ಲ, ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಇದೆ ಅಂದರೆ ಈ ಥರ ಕಡುಬುಗಳನ್ನು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ರೆಡಿ ಆಯಿತು ಮಧ್ಯಾಹ್ನದ ಊಟ. ಚೆನ್ನಾಗಿದೆ ಅಂತಲೇ ಹೇಳ್ತಾಯಿದ್ರು. ಸೊ ನಾನು ಕೂಡ ಹಾಕ್ಕೊಂಡಿದ್ದೀನಿ, ತಿಂತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿದೆ, ಖಂಡಿತ ಟ್ರೈ ಮಾಡಿ ನೋಡಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಬೇಗ ಕೂಡ ಮಾಡ್ಕೋಬೋದು. ನಮಗೆ ಸೆಲ್ಫ್ ಕೇರ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು. ಅವಾಗವಾಗ ಮನೆಯಲ್ಲಿರುವಂಥದ್ದನ್ನೇ ಬಳಸಿ ಇನ್ಸ್ಟೆಂಟಾಗಿ ಗ್ಲೋ ತರೋವಂಥ ಒಂದು ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ತುಂಬ ಸರಿ ಟ್ರೈ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಇದೆ, ಖಂಡಿತ ಟ್ರೈ ಮಾಡಿ ನೋಡಿ. ಎರಡು ಸ್ಪೂನಷ್ಟು ಬೇಸನ್ನು ಹಾಗೆ ಒಂದು ಅರ್ಧ ಸ್ಪೂನಷ್ಟು ಸ್ಯಾಂಡಲ್ವುಡ್ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಬಳಸ್ತಿದ್ದೀನಿ. ಹೋಮ್ ಮೇಡ್ ಅರಿಶಿನ ಪುಡಿ ಬಳಸಿದಾಗ ಅದ್ರ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಬೀಟ್ರೋಟ್ ಜ್ಯೂಸ್ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಮನೇಲಿರುವಂಥದ್ದನ್ನೇ ಬಳಸಿ ನಾವು ಪ್ಯಾಕ್ ಹಾಕ್ಕೊಂಡಾಗ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ, ತುಂಬ ಚೆನ್ನಾಗಿಯೇ ವರ್ಕ್ ಆಗುತ್ತೆ. ನಮಗೆ ಇನ್ಸ್ಟೆಂಟಾಗಿ ಗ್ಲೋ ಬೇಕು, ಪಿಗ್ಮೆಂಟೇಷನ್ ಆಗಿದೆ ಅಂತಂದರೆ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಮುಖಕ್ಕೆ ಇದನ್ನು ಹಚ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ತಣ್ಣೀರಲ್ಲೇ ಮುಖ ತೊಳ್ಕೊಂಡ್ರೆ ಮುಗೀತು. ತುಂಬ ಚೆನ್ನಾಗಿಯೇ ವರ್ಕ್ ಆಗುತ್ತೆ. ವಾರಕ್ಕೊಂದ್ಸರಿ ಟ್ರೈ ಮಾಡಿದರೆ ಗುಡ್ ರಿಸಲ್ಟ್ ಇರುತ್ತೆ. ಇನ್ನು ಇಬ್ಬರು ಸ್ಕೂಲಿಂದ ಬಂದಿದ್ದಾರೆ, ನಾಳೆ ವೈಬನ್ ಟ್ರಿಪ್ ಇದೆ, ಸೊ ಅದ್ರ ಬಗ್ಗೆನೇ ಹೇಳ್ತಾ ಇದ್ದಾನೆ ಅವನು.
ಅಮ್ಮಿ, ರಫ್ ಬುಕ್ ಒಂದೇ ಪೇಜ್ ಉಳ್ದಿರೋದು, ಈ ಕಡೆ ಅಷ್ಟೇ ಉಳ್ದಿರೋದು ಈ ಕಡೆ.
ಅಯ್ಯಪ್ಪ, ಇದೇನು ಮಮ್ಮಿ?
ಟೀಚರ್ಸ್ ಡೇ ದಿನ ಸ್ಕೂಲ್ ನಾ ಒಂಬತ್ತು ಗಂಟೆಯಿಂದ ಹನ್ನೆರಡುವರೆ, ಸರಿ ಹನ್ನೆರಡುವರೆನಾ?
ಹಾಫ್ ಡೇ
ಹಾಂ, ಹನ್ನೆರಡುವರೆ ತನಕ. ಆಮೇಲೆ ಇದೆ ಯೂನಿಫಾರ್ಮು.
ಪಿರಿಯಡ್ ಡೇನಾ
ಅದೇ ಆವತ್ತಿನ ದಿನ ಯಾವುದಾದ್ರೂ ಕಾರ್ಟೂನ್ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕು ಟೀಚರ್ಸ್ ಡೇ ದಿನ.
ಇದು?
Next grade one project project ಇದೇನು ಇದು ಯಾವುದಿದು?
R L W ಏನದು?
ತ್ರೀ ಡಿ ಹಾಂ maths, triangle, ice cream, rectangle, text book, square. ಅದನ್ನು ನಾಳೆ ಟ್ರಿಪ್ ಇದು. ಇದು ನೀನು ಫ್ರಾಕ್ ತೋರಿಸು, ಇಲ್ಲಿಡು.
ಹಾಯ್ ಹಲೋ ಸ್ನೇಹಿತರೆ, welcome to my channel. ಎಲ್ಲರೂ ಹೇಗಿದ್ದೀರಾ? ಒಂದು ನಾನು ಹೇಳ್ಬೇಕು, ಈ ಫ್ರಾಗು ನಮ್ಮ ಫ್ರೆಂಡ್ ಮಾಡಿ ಕೊಟ್ಟಿದ್ದು. ಆತನ ಹೆಸರು ವೇದ್ ಅಂತ. ಇವಾಗ ನೋಡ್ರಿ ಹೆಂಗೆ ಅನ್ಸುತ್ತೆ. ಈ ಫ್ರಾಗ್ನ ಅವರಪ್ಪ ಹೇಳ್ಕೊಟ್ಟಿದ್ದಂತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ? Please subscribe. Thank for watching. ಅಚ್ಚು ಅಚ್ಚು ಅಚ್ಚು. ತಡಿ ತಡಿ.
ಸೇಮ್.
ಓಯ್ ಓಯ್.
ಮುರಿಯುವ ಮಗನೇ ನಿನ್ನ. ಸುಮ್ಮನೆ ತಿನ್ನ ತಿನ್ನದೆ ಹೋದ್ರೆ ನಿನ್ನ ಕೈ ಕಾಲು ಪಕ್ಕ ಮುರಿಯುವೆ ನಾನು, ತಿಳ್ಕೊ.
ಬರೇ ಚಲೋ.
ಅರ್ಥ ಆಯ್ತೆ?
ನಾನು ತಿನ್ನಂಗಿಲ್ಲ.
ವೈಭವ್, ನೀವು ಹೊರಗಡೆ ಹೋಗ್ತೀಯಾ ಹೋಗಲ್ಲ
ಕಾಲ್ತಲ್ಲ. ಯ- ಎಲ್ಲಿಗೆ?
ನಾನು ಸತ್ಯ ಮಾಡೇ ಹೇಳುತ್ತೇನೆ, ನಿನ್ನ ಕೈ ಕಾಲು
ಆಟ ಆಡಕ್ಕೆ ಕೆಳಗೆ?
ನಾನು
ಪಕ್ಕ ಮುರಿಯುವೆ ಇವತ್ತು. ಯಾಕೆ ಗೊತ್ತಾ? ನೀನೆಂತ ನೀನು ಹಾಲು ಕುಡಿದಿರಿ ನೋಡ. ಸಾಕಾ?
ಸಾಕು ಸಾಕು ಸಾಕು.
ಸಾಕಾ?
ಇದೇನು ಪರಿವಾರ? ಕೊಡಿ ಕೊಡಿ.
ಚೆಂದಾಗಿ ಕೆಳಗಡೆ ಕೂತ್ಕೊಂಡು ತಿನ್ನು ಮಾರ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.